ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಮೂವತ್ತೆರಡರ PROMO. ವೈದ್ಯರ ಬಳಿ ತಪಾಸಣೆಗೆಂದು ಹೋಗಿ ಕುಳಿತಾಗ ಅಲ್ಲಿ ಫಿನೈಲ್ ಹಾಕಿ ನೆಲ ಒರೆಸುತ್ತಿದ್ದರು. ಅದರ ಘಾಟು ವಾಸನೆ ತಡೆಯಲಾಗದೆ ಅವಳಿಗೆ ವಾಕರಿಕೆ ಬರುತ್ತಿತ್ತು, ಹೊಟ್ಟೆ ತೊಳಸಿ ಬರುತ್ತಿತ್ತು. ಒಂದೆರಡು ಬಾರಿ ವ್ಯಾಕ್ ವ್ಯಾಕ್ ಎಂದಾಗ ವೇದಾಂತ್ ಅದನ್ನು ಅರಿತವನು ತನ್ನ ಜೇಬ್ನಿಂದ ಕರ್ಚೀಫ್ ತೆಗೆದು ಅವಳ ಕೈಗಿತ್ತ. ಅವಳು ಅದನ್ನು ಬಾಯಿಗೆ ಅಡ್ಡವಾಗಿ ಹಿಡಿದುಕೊಂಡಳು. ಅಲ್ಲೆಲ್ಲೂ ವಾಶ್ ಬೇಸಿನ್ ಆಗಲಿ ವಾಶ್ ರೂಮ್ ಆಗಲಿ ಕಾಣಿಸಲಿಲ್ಲ. ಅದನ್ನು ಹುಡುಕುತ್ತಾ ಹೊರಟವಳು ವಾಶ್ ರೂಮ್ ತಲುಪೋ ಮೊದಲೇ ಅವನ ಕರ್ಚೀಫ್ನಲ್ಲೇ ವಾಂತಿ ಮಾಡಿಬಿಟ್ಟಿದ್ದಳು ಸನ್ನಿಧಿ. ತುಂಬಾ ಸುಸ್ತಾಗಿ ಬಿಟ್ಟಿದ್ದಳು. ಏನಾಗ್ತಿದೆ ಸಾನು, ತಲೆ ಸುತ್ತಿ ಬರ್ತಾ ಇದೆಯಾ, ವೀಕ್ನೆಸ್ ಆಗ್ತಾ ಇದೆಯಾ, ಕುಡಿಯೋಕೆ ನೀರೋ ಜ್ಯೂಸೋ ಏನಾದರೂ ತಗೊಂಡು ಬರ್ಲಾ ಎಂದು ಅತ್ಯಂತ ಪ್ರೀತಿಯಿಂದ ಕಕ್ಕುಲತೆಯಿಂದ ವಿಚಾರಿಸಿದಾಗ ಅವಳ ಕಣ್ಣು ತುಂಬಿ ಬಂದಿದ್ದವು. ಆಗ ವೇದಾಂತ್ ಅಂದುಕೊಂಡಿದ್ದೇ ಬೇರೆ. ತುಂಬಾ ಸಂಕಟ ಆಗ್ತಾ ಇದೆಯಾ ಎಂದು ಮತ್ತೆ ಪ್ರಶ್ನಿಸಿದಾಗ, ಇಲ್ಲ ನಂಗೀಗ ಏನೂ ಬೇಡ, ಏನಾದರೂ ಕುಡಿದ್ರೆ ಮತ್ತೆ ಮೇಲೆ ಬರುತ್ತೆ. ನಿನ್ನ ಪ್ರೀತಿಗೆ ಬೆಲೆ ಕಟ್ಟೋಕೆ ಸಾಧ್ಯ ಇಲ್ಲ ಅನ್ನಿಸ್ತು. ನೀನ್ಯಾಕೋ ನನ್ನ ಇಷ್ಟೊಂದು ಪ್ರೀತಿಸ್ತೀಯಾ? ಅವಳ ಮಾತು ಕೇಳಿ ಅವನು ನಸುನಕ್ಕು ಹೇಳಿದ. ಸರಿಯಾದ ಜಾಗ ಸರಿಯಾದ ಟೈಮಲ್ಲಿ ನಿನ್ನ ಎಲ್ಲ ಪ್ರಶ್ನೆಗೂ ಉತ್ತರ ಹೇಳ್ತೀನಿ. ಅಲ್ಲಿ ವಿಸಿಟರ್ಸ್ಗೆ ಹಾಕಿದ್ದ ಚೇರ್ನಲ್ಲಿ ಇಬ್ಬರೂ ಕುಳಿತರು. ವೇದಾಂತ್ ನಂಗೆ ಯಾಕೋ ತುಂಬಾ ಆತಂಕ ಆಗ್ತಾ ಇದೆ, ನೀನು ನನ್ನ ಜೊತೆ ಬರ್ತೀಯಲ್ಲ ಪ್ಲೀಸ್ ಕಣೋ ಎಂದು ಹೇಳುತ್ತಾ ತನ್ನ ಪಕ್ಕದಲ್ಲಿ ಕುಳಿತವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸನ್ನಿಧಿ. ವೇದಾಂತ್ ತನ್ನ ಬಲಗೈಯನ್ನು ಅವಳ ಭುಜದ ಸುತ್ತಲೂ ಹಾಕಿ ಅವಳಿಗೆ ಧೈರ್ಯ ತುಂಬಿದ. ಅವಳೇಕೋ ಇಂದು ಮೃದುವಾಗಿ ಕಂಪಿಸುತ್ತಿದ್ದಳು. ಅದು ಅವನ ಗಮನಕ್ಕೂ ಬಂದಿತ್ತು. ಅವಳ ಟೋಕನ್ ನಂಬರ್ ಹೇಳಿದಾಗ ವೇದಾಂತ್ನೊಂದಿಗೆ ವೈದ್ಯರನ್ನು ಭೇಟಿಯಾಗಲು ರೂಮ್ನೊಳಗೆ ಹೊರಟಿದ್ದಳು ಸನ್ನಿಧಿ. ಅವರನ್ನು ಕೂರಿಸಿ ಪ್ರಶ್ನಿಸಿದ ಗೈನಿಕಾಲಜಿಸ್ಟ್, ಏನ್ ನಿಮ್ಮ ಸಮಸ್ಯೆ ಎಂದು ಅವಳ ಬಳಿ ಕೇಳಿದಾಗ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಎಲ್ಲರೂ ತುಂಬಾ ಖುಷಿಯಿಂದ ಮುಂಬರುವ ಮಗುವಿನ ನಿರೀಕ್ಷೆಯಲ್ಲಿದ್ದರು. ಎರಡು ಮನೆಯಲ್ಲೂ ಸಂತೋಷದ ಹೊನಲು ಹರಿದಿತ್ತು. ಆದರೆ ಅದು ಕೆಲವೇ ದಿನಗಳು ಮಾತ್ರ. ಅವರಂದುಕೊಂಡಂತೆ ನಡೆಯಲೇ ಇಲ್ಲ. ಹಾಗಾದರೆ ಸನ್ನಿಧಿಗೆ ಏನಾಯಿತು? ಅವಳ ಒಡಲಲ್ಲಿ ಅರಳುತ್ತಿದ್ದ ಮಗು, ಅದಕ್ಕೇನಾಯಿತು? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.